ನೋಡಿದೀನಿ.
ನನ್ನ ನೋಡಿದಿರ?
ಹಾ, ಮೊನ್ನೆ ನಮ್ ಕಾಲೇಜ್ ಫಂಕ್ಷನ್ ನಲ್ಲಿ ನೀವು ಹಾಡು ಹೇಳಿದ್ರಲ್ವೇ?
ಎಲ್ಲಿ? ಹೌದು, ಅವತ್ತು ನಿಮ್ಮ ಕಾಲೇಜಿನಲ್ಲಿ ಹಾಡು ಹಾಡಿದ್ದು ನಾನೇ. ಆ ಹಾಡು ನಿಮ್ಗೆ ಇಷ್ಟವಾಯ್ತಾ?
ಅಯ್ಯೋ, ಇಷ್ಟನಾ? ತುಂಬಾನೇ ಇಷ್ಟ ಆಯ್ತು. ಅಂದ್ಹಾಗೆ ನಿಮ್ ಹೆಸರು, ನಿಮ್ಮೂರು?
ನಮ್ಮೂರು ಇದೇ ಧರ್ಮಾಪುರ. ಈ ಊರಲ್ಲಿ ಒಬ್ಬ ಬಡ ರೈತ ಧರ್ಮಣ್ಣ ಅಂತ ಇದ್ದಾರೆ. ಅವರ ಏಕೈಕ ಸಹೋದರ ಕರ್ಮರಾಜ್ ಅಂತ. ಅಂದಾಗೆ ನೀವ್ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ನಾನು ಇದೇವರನ್ನ ಆಗರ್ಭ ಶ್ರೀಮಂತ ಶ್ರೀಕಾಂತ ಗೌಡನ ತಂಗಿ ಶಿಲ್ಪಾ ಅಂತ.
ಓಹೋ,
ಆ ಅದು ಅಲ್ದೆ ನಿಮ್ಮನ್ನ ಕಾಲೇಜ್ನಲ್ಲಿ ನೋಡ್ದಾಗ್ನಿಂದ ಒಂದ್ ಮಾತ್ ಕೇಳ್ಬೇಕಂತ ತುಂಬಾ ಆಸೆ ಪಡ್ತಾ ಇದ್ದೀನಿ.
ಒಂದ್
ಅದು ಕೇಳಿದ್ರೆ ನೀವೆಲ್ಲಿ ತಪ್ಪು ತಿಳ್ಕೊತೀರಂತ.
ಹ ಅದಕ್ಕೆ ಯಾಕೆ ತಪ್ಪು ತಿಳ್ಕೊಳ್ಳೋಣ್ರಿ? ಒಂದ್ ಮಾತಲ್ಲ ಕೇಳ್ರಿ ಅದೇನಂತ.
ತಪ್ಪು ತಿಳ್ಕೊಬಾರ್ದು.
ಖಂಡಿತವಾಗ್ಲೂ ಇಲ್ಲ.
ಅದು ಅದು ನೋಡಿ, ನಿಮ್ಮನ್ನ ನೋಡ್ದಾಗ್ನಿಂದ ನಾನು ನಾನು ನನ್ನ ಮನಸ್ಸು ನಿಮ್ಮನ್ನ ನೋಡ್ದಾಗ್ನಿಂದ ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ.
ಏನ್ ಮೇಡಮ್ ತಮಾಷೆ ಮಾಡ್ತಾ ಇದ್ದೀರಾ? ಈ ಬಡವನ ಕಂಡು ಅಪಹಾಸ್ಯ ಮಾಡ್ತಾ ಇದ್ದೀರಾ?
ಅಯ್ಯೋ, ಹಾಸ್ಯ ಮಾಡ್ತಾ ಇಲ್ಲ. ಇದು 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 ನಿಜವಾಗ್ಲೂ ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ.
ಯಾವ್ದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗರನ್ನ ನೋಡಿದ ತಕ್ಷಣ ಪ್ರಪೋಸ್ ಮಾಡೋದು, ಮನಸ್ಸಲ್ಲಿ ಆಸೆ ಹುಡ್ಸೋದು, ಕನಸಿನ ಗೋಪುರ ಕಟ್ಸೋದು, ಕೊನೆಗೊಂದಿನ ಮನೆಯಾಗ ಒಪ್ಲಿಲ್ಲ ಅಂತ ನಮಗ ಬಾ ಹೇಳಿ ಮತ್ತೊಬ್ಬ ಹುಡುಗನ ಜೊತೆ ಹಸೆ ಮನೆ ಇರೋದು, ಇದೇ ಅಲ್ವಾ ನಿಮ್ ಪ್ರೀತಿ? ನಿಮ್ಮ ಪ್ರೀತಿಯ ಗುಂಗಲ್ಲಿ ನಿಮ್ಮನ್ನ ಬಿಟ್ಟು ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಕೈಯಾಗ ಸಾರಾಯಿ ಬಾಟ್ಲಿ ಹಿಡಿದು ದೇವದಾಸ್ಗಳಾಗ್ತೀವಿ, ಓಲ್ಡ್ ಮಂಕ್ ಕುಡಿದು ಅಗಿಶಾಗ ಮಲ್ಕೊಂಡಿರ್ತೀವಿ. ಆಗ ನಿಮ್ಮ ಗಂಡನ್ ಕರ್ಕೊಂಡು ನಮ್ಮೂರಿಗೆ ಬರ್ತೀರಾ. ಆಗ ನಮ್ಮನ್ ನೋಡಿ ನಿಮ್ಮ ಗಂಡ ಕೇಳ್ತಾನ, ಲೇ ಯಾರು ಇವನ ಕುಡುಕ ಅಂತ. ಆವಾಗ ನೀವೇನ್ ಹೇಳ್ತೀರಿ ಗೊತ್ತಾ? ರೀ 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 ಇವ ಕುಡುಕ ಅಲ್ಲ ಕಣ್ರಿ, ಇವನೇ ನೋಡ್ರಿ ನಮ್ಮೂರಲ್ಲಿ ನಿಯತ್ತಾಗಿ ಭಿಕ್ಷೆ ಬೇಡುವ ಭಿಕ್ಷುಕ ಅಂತ ಹೇಳ್ತೀರಾ. ಕಾರಣ ಕಟ್ಟಿಕೊಂಡ ಗಂಡನದ್ರಿಗೆ ಘರತೆಯಾಗಿ ಕಾಣ್ಬೇಕಲ್ಲ.
ನೋಡಿ, ಯಾಳೊಬ್ಳು ಆ ರೀತಿ ಮಾಡಿರ್ಬೋದು, ಆದ್ರೆ ಎಲ್ಲ ಹುಡುಗಿರು ಅದೇ ರೀತಿ ಇರೋದಿಲ್ಲ. ನನ್ ಥರನೇ ಇರ್ತಾರೆ ರೀ. ಶ್ರೀಮಂತಿಗೆ ಆಸ್ತಿ ಅಂತಸ್ತು ರೂಪ ಇದು ಯಾವ್ದು ನೋಡೋದಿಲ್ಲ ರೀ. ಒಳ್ಳೆ ಮನಸ್ಸು ಒಳ್ಳೆ ಮನಸ್ಸು ನೋಡಿ ಪ್ರೀತಿ ಮಾಡ್ತಾರೆ. ನಾನು ಅದೇ ರೀತಿ ನಿಮ್ಮ ಮನಸ್ಸು ನೋಡಿ ನಿಮ್ಮನ್ನ ನೋಡ್ದಾಗ್ನಿಂದ ನಾನಂತೂ ಸೋತ್ ಹೋಗ್ಬಿಟ್ಟಿದ್ದೀನಿ.
ನೋಡಿ ಬಿಡ, ದೂರದ ಬೆಟ್ಟ ನೋಡೋಕ್ ಮಾತ್ರ ಸುಂದರವಾಗಿ ಕಾಣುತ್ತೆ, ಹತ್ತಿರ ಹೋಗಿ ನೋಡಿದಾಗಲೇ ಅರ್ಥ ಆಗತ್ತೆ ಅಲ್ಲಿ ಕಲ್ಲು ಮುಳ್ಳುಗಳ ಆಡಂಬರವೇ ತುಂಬಿಕೊಂಡಿರುತ್ತೆ ಅಂತ. ಈ ಪ್ರೀತಿನೂ ಕೂಡ ಹಾಗೆ ಮೇಡಮ್, ಮೊದ ಮೊದಲು ಅನುಭವಿಸೋಕೆ ಎಲ್ಲ ಸುಂದರವಾಗಿ ಕಾಣುತ್ತೆ, ಆದ್ರೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಲ್ಲಿ ಕಣ್ಣೀರಿನ ಕಡಲೆ ತುಂಬಿದೆ ಎಂದು.
ಆ ಕಣ್ಣೀರಿನ ಕಡಲಿನಲ್ಲಿ ಬಿದ್ದು ಒದ್ದಾಡೋ ಸೀನ್ ನನಗಿಲ್ಲ. ಯಾಕೆಂದ್ರೆ ನಮ್ಮಣ್ಣ ಒಬ್ಬ ಬಡ ರೈತ. ನನ್ನನ್ನು ಎಂ ಬಿ ಬಿ ಎಸ್ ಓದಿಸಿ ಡಾಕ್ಟರ್ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಅವನ ಆಸೆ ಕನಸುಗಳಿಗೆ ಮಣ್ಣೆರಚಿ ನಿಮ್ಮನ್ನ ಇಷ್ಟಪಡೋಕ್ಕಾಗಲ್ಲ. ಗುಡ್ ಬೈ.
ಹಾ, ನಿಂತ್ಕೊಳ್ಳಿ. ಇದು ನಿಮ್ಮ ಕೊನೆ ನಿರ್ಧಾರಣೆ?
ಹೌದು.
ಸರಿ, ಹೋಗ್ತಾ ಹೋಗ್ತಾ ನಂದೊಂದು ಮಾತನ್ನು ಕೇಳಿಸ್ಕೊಂಡು ಹೋಗಿ.
ಏನು?
ನಾನು ಪ್ರೀತಿ ಮಾಡಿದ್ದು ನಿಮ್ಮನ್ನೇ. ಈ ಜನ್ಮದಲ್ಲಿ ಮದುವೆ ಅಂತ ಆಗೋದು ನಿಮ್ಮನ್ನೇ ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಒಂದ್ ವೇಳೆ ನೀವು ನನ್ನ ಮದುವೆ ಆಗದೆ ಹೋದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ಸತ್ ಹೋಗ್ತೀನಿ. ನಿಮ್ಮನ್ನ ಬಿಟ್ಟು ನಾನು ಬದುಕೋದಿಲ್ಲ ರೀ. ಸರಿ ಹಾಗಾದ್ರೆ.
ಇಂಥ ಚಾನ್ಸ್ ಸಿಕ್ಕರೆ ಯಾರು ಬಿಡ್ತಾನ?
ನಿಜವಾಗ್ಲೂ.
ಹೊತ್ತು.